ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಶೇಷವಾದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬಹಳ ಪುರಾತನ ದೇವಸ್ಥಾನ. ಈ ದೇವಾಲಯ ಕೂಡ ಹನ್ನೆರಡನೇ ಶತಮಾನದ್ದು ಅಂತಕ್ಕಂಥದ್ದು ವಿಶೇಷವಾದ್ದು. ಶಿವಯೋಗಿ ಶ್ರೀ ಗುರು ಸಿದ್ದರಾಮೇಶ್ವರರು ಕಾಯಕದಲ್ಲಿ ತೊಡ್ಕೊಂಡಿದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಹಾಗೆ ಅವರು ಅಂತರ್ಜಾತಿ ಸಂಬಂಧಪಟ್ಟಂತೆ ಅಂತರ್ಜಾತಿ ವಿವಾಹಕ್ಕೆ ತುಂಬ ಪ್ರೇರಣೆ ಆದಂಥವ್ರಂತ ಅದಕ್ಕೆ ಒತ್ತು ಕೊಟ್ಟು ಸಾಮೂಹಿಕ ವಿವಾಹಗಳನ್ನು ಕೂಡ ಅವರು ಹೇಳುವಾಗ ಮಾಡಿಸ್ತಿದ್ರಂತೆ. ಇದು ಕೂಡ ಇತಿಹಾಸ. ಆ ರೀತಿ ಸಮಾಜಮುಖಿ ಕೆಲಸಗಳಲ್ಲಿ ಮಾಡಿದಂಥ ಶ್ರೇಷ್ಠ ಕಾಯಕ ಯೋಗಿ ಸಾಧಕರು ಇವರು. ನಾನು ತಿಳಿಸಿದಂತೆ ಸುಮಾರು ಅರವತ್ತೆಂಟು ಸಾವಿರ ವಚನಗಳನ್ನ ಗುರು ಸಿದ್ದರಾಮೇಶ್ವರರು ಬರೆದಿದ್ದಾರಂತೆ. ಅದರಲ್ಲಿ ಕೆಲವೇ ಕೆಲವು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತೇನೋ ಮಾತ್ರ ಲಭಿಸಿದ್ದಾವೆ. ಆದರೆ ಅರವತ್ತೆಂಟು ಸಾವಿರ ವಚನಗಳನ್ನ ರಚಿಸಿದ್ರು ಅನ್ನೋದು ವಿಶೇಷ. ಬನ್ನಿ, ಈ ಒಂದು ದೇವಸ್ಥಾನ ನೋಡಿಸ್ತೀನಿ. ಪ್ರಥಮದಲ್ಲಿ ಅವರು ಭಟ್ರಹಳ್ಳಿನಲ್ಲಿ ಬಂದು ತಪಸ್ಸುಗೈದ ನಂತರ ಯಲೆನಾಡಿಗೆ ಹೋಗಿದ್ದು ಅಂತಕ್ಕಂಥದ್ದು ಇತಿಹಾಸ. ಈಗ ಸ್ವಾಮಿಯವರ ದೇವಾಲಯ ಜೊತೆಗೆ ದೇವರನ್ನ ನೋಡೋಣ ಬನ್ನಿ. ನೀವೀಗ ನೋಡ್ತಿರೋದು ಎಂಟುನೂರು ವರ್ಷಕ್ಕೂ ಹಳೆಯ ದೇವಾಲಯ, ಕಲ್ಲಿನ ಕಟ್ಟಡ ನೀವು ನೋಡ್ತಿದ್ದೀರಿ. ಈ ಕಂಪ್ಲೀಟ್ ದೇವಾಲಯ ಕೂಡ ಕಲ್ಲಿಂದಲೇ ಆಗಿರೋದು. ಯಾವುದೇ ರೀತಿ ಸಿಮೆಂಟ್ನ ಬಳಸಿಲ್ಲ, ಇಲ್ಲ ಗಾರೆ ಕಲ್ಲಲ್ಲಿ ಮಾಡಿರ್ತಕ್ಕಂಥದ್ದು. ವಸತಿ ಗೃಹ ನಿರ್ಮಾಣ ಆಗ್ತಾಯಿದೆ, ಭಕ್ತಾದಿಗಳು ಸಹಕರಿಸ್ಬೋದು. ಇಲ್ಲಿ ಸಂಪರ್ಕಿಸಬೇಕಾದಂಥ ನಂಬರ್ಗಳು ಎರಡು ಹಾಕಿದ್ದಾರೆ, ಅದಕ್ಕೆ ಕರೆ ಮಾಡಿ ನಿಮ್ಮ ಸೇವೆನ ತನು ಮನ ಧನನ ಇಲ್ಲಿ ಅರ್ಪಿಸ್ಬೋದು. ಈಗ ನಾವು ಸೊಲ್ಲಾಪುರದಲ್ಲೂ ಇದೇ ರೀತಿ ದೇವಾಲಯ ನೋಡ್ಬೋದಾ?
ಹ್ಞೂ ಸರ್, ಎಲ್ಲ ಅದು ಸಿದ್ದರಾಮೇಶ್ವರ ಸ್ವಾಮಿಗಳು ಎಲ್ಲ ಒಂದೇ ಶೈಲಿ.
ಒಂದೇ ಶೈಲಿ. ಹ್ಞೂ,
ಎಲ್ಲ ಇದು ಇವು ದಕ್ಷಿಣಾಭಿಮುಖವಾಗಿ ಕುಂತಿರುತ್ತೆ ಎಲ್ಲ ಸ್ವಾಮಿಗಳು ಪೀಠಗಳು.
ಎಲ್ಲ ಸಿದ್ದರಾಮಣ್ಣಗಳು, ಅದು ವಿಶೇಷ.
ಎಲ್ಲ ಸಿದ್ದರಾಮಣ್ಣವ್ರವೇ ವಿಶೇಷ
ಇದ್ದಂತೆ ಶಿವಲಿಂಗಗಳು ಅಂದರೆ ಈಶ್ವರನ ದೇವಸ್ಥಾನಗಳು ಪೂರ್ವಕ್ಕಿರುತ್ತೆ, ಸಿದ್ದರಾಮಣ್ಣವರು ವಿಶೇಷವಾಗಿ ದಕ್ಷಿಣಾಭಿಮುಖವಾಗಿ ಕೂತ್ಕೊಳ್ತಾರೆ.
ಪೂರ್ವಕ್ಕಿರುತ್ತೆ, ದಕ್ಷಿಣಾಭಿಮುಖವಾಗಿ ಇರುತ್ತೆ ಗದ್ದಿಗೆಗಳು.
ಹಾಂ ಹಾಂ ಹಾಂ
ಆಮೇಲೆ ದೇವಸ್ಥಾನಕ್ಕೆ ಎರಡು ಬಾಗಿಲುಗಳು ಇರ್ತವೆ ವಿಶೇಷವಾಗಿ.
ವಿಶೇಷವಾಗಿ ಸಿದ್ದರಾಮಣ್ಣಂಗೆ ಮಾತ್ರ, ಬೇರೆ ಯಾವ ದೇವ್ರಿಗೂ ಇಲ್ಲಲ್ಲ ಇದು?
ದೇವಸ್ಥಾನ ಗರ್ಭಗುಡಿಲಿ ಎರಡು ಇರಲ್ಲ ಇರಲ್ಲ ಆ ಥರ ಇರಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಇದು ದಸರಾ ಜಾತ್ರೆಗಳು ನಡೀತವೆ ವರ್ಷ ವರ್ಷ.
ಹಾಂ ಹಾಂ
ದಸರಾ ಅಂತಂದರೆ ಅದೇ ಆಯುಧ ಪೂಜೆಯಿಂದ ಸ್ಟಾರ್ಟಾಗಿ ಆಯುಧ ಪೂಜೆಯಿಂದ ಸ್ಟಾರ್ಟ್ ಆಗುತ್ತೆ ದಸರಾ ಜಾತ್ರೆಗಳು.
ಹಾಂ ಹಾಂ ಹಾಂ
ಪ್ರತಿ ವರ್ಷ ನಡೀತವೆ.
ಹಾಗೆ ಕಾರ್ತಿಕ ಮಾಸದಲ್ಲಿ ತುಂಬ ವಿಶೇಷವಾದ ಪೂಜೆಗಳು, ಶನಿವಾರ ಎಲ್ಲ ನಡೆಯುತ್ತಲ್ಲ.
ಕಾರ್ತಿಕ ಮಾಸದಲ್ಲೂ ನಡೆಯುತ್ತೆ. ಕಾರ್ತಿಕ ಮಾಸಕ್ಕಿಂತ ವಿಶೇಷವಾಗಿ ದಸರಾದಲ್ಲಿ ಸಿದ್ದರಾಮಣ್ಣರ ಉತ್ಸವಗಳು ನಡೀತವೆ.
ಹ್ಞೂ ಹ್ಞೂ
ಆಮೇಲೆ ಸಂಕ್ರಾಂತಿ ಹುಟ್ಟಿದಬ್ಬ ಪ್ರತಿ ವರ್ಷ ಮಾಡ್ಕೊಂಡು ಜನವರಿ ಹದಿನಾಲ್ಕು ಹದಿನೈದರಲ್ಲಿ ಸಿಗುತ್ತೆ.
ಹಾಂ ಹಾಂ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಈ ಹ್ಞೂ
ಅದು ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ಸಿದ್ದರಾಮೇಶ್ವರ ಜಯಂತಿ ಯಾವತ್ತಿಗೂ ಬಿಟ್ಟಿಲ್ಲ, ಮಾಡ್ಕೊಂಬರ್ತಾಯಿದ್ವಿ.
ನಿರಂತರವಾಗಿ ವರ್ಷ ವರ್ಷ ಮಾಡೇ ಮಾಡ್ತೀರಿ.
ನಿರಂತರ ವರ್ಷ ವರ್ಷ ಮಾಡ್ಕೊಂಬರ್ತಾಯಿದ್ವಿ.
ಹಾಂ ಹಾಂ ಹಾಂ. ಈ ಕಲ್ಲಿನ ಬಾಗಿಲಿಗೆ ನೋಡಿ, ಮರದ ಹಳೇ ಕಾಲದ್ದು, ಸುಮಾರು ಎಂಟುನೂರು ವರ್ಷಕ್ಕೂ ಅಧಿಕವಾದ ವಯಸ್ಸಾಗಿರ್ತಕ್ಕಂಥ ಬಾಗಿಲುಗಳು.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior, inferior. You know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah.
Now that I've been put through hell, I never got anyone's help. I had to do it all myself.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always Possible. If you just believe, you could be so remarkable.
Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages, a vacant modern kingdom for the taking.
Now that I've been put through hell, I never got anyone's help. I had to do it all myself.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
I don't ever slow up, no I don't take shit. I got
ಪ್ರಧಾನ ಅರ್ಚಕರು. ನಮ್ಮ ಹೆಸರು ದೇವರಾಜು ಅಂತ. ನಮ್ಮ ನಮ್ಮ ಅಪ್ಪಾಜಿ, ನಮ್ಮ ನಮ್ಮ ತಾತಾರು ಎಲ್ಲ ಹಳೇ ಕಾಲದಿಂದಲೂ, ನಾವು ಅನಾದಿ ಕಾಲದಿಂದಲೂ ಮಾಡ್ಕೊಂಬಂದಿದ್ದೀವಿ ಪೂಜೆ.
ಹ್ಞೂ
ನಾವು ಸಣ್ಣ ಹುಡುಗರಿದ್ದಾಗಲಿಂದಲೂ ಸಹ ನಾವು ಸಿದ್ದರಾಮ ಸ್ವಾಮಿ ಪೂಜೆ ಮಾಡ್ಕೊಂಡೇ ಬಂದಿದ್ದೀವಿ.
ಹ್ಞೂ
ಇದು ಚೋಳರ ಕಾಲದಲ್ಲಿ ಕಟ್ಟಿಸಿರೋ ದೇವಸ್ಥಾನ ಅಂತ ನಮ್ಮ ತಾತಾರು ಎಲ್ಲ ಹೇಳೋದು ಕೇಳಿದ್ದೀವಿ.
ಹ್ಞೂ ಹ್ಞೂ ಎಷ್ಟು ವರ್ಷದ ಇತಿಹಾಸ ಇರ್ಬೋದು?
ಇದು ಎಂಟುನೂರು ವರ್ಷದ ಹಿಂದಿನ ಇತಿಹಾಸ.
ಹಾಂ ಹಾಂ. ಏನೆಲ್ಲ ಪೂಜೆಗಳು ಮತ್ತು?
ರುದ್ರಾಭಿಷೇಕ ಮಾಡ್ತೀವಿ.
ಹಾಂ
ಈ ಕಾರ್ತಿಕ್ ಮಾಸದಲ್ಲಿ ಲಾಸ್ಟ್ನಿಗೆ ದೀಪೋತ್ಸವ ಇರುತ್ತೆ.
ಹಾಂ
ಆಮೇಲೆ ಸಂಕ್ರಾಂತಿಯಲ್ಲಿ ದೇವರು ಉತ್ಸವ ಮಾಡ್ತೀವಿ.
ಹಾಂ.
ವರ್ಷ ವರ್ಷದಲ್ಲಿ ಸಿದ್ದರಾಮ ಜಯಂತಿ ಚೆನ್ನಾಗಿ ಜೋರಾಗಿ ಉತ್ಸವ ಮಾಡ್ತೀವಿ.
ತ್ರಿಕಾಲ ಪೂಜೆನಾ?
ತ್ರಿಕಾಲ ಪೂಜೆ. ಬ ಸಮಯ ಬೆಳಗ್ಗೆ ಜಾವ ಐದರಿಂದ ಆರು, ಐದು ಮೂರು ರುದ್ರಾಭಿಷೇಕಗಳು ಇದ್ದಾಗ, ಅಭಿಷೇಕ ಪೂಜೆ ಇದ್ದಾಗ ಮೂರು ಗಂಟೆಗೆ ಎದ್ಬಿಟ್ಟು ನಾವು ಬೆಳಗ್ಗೆ ಆರು ಗಂಟೆ ಒಳಗೆ ಮುಗಿಸ್ತೀವಿ.
ಸಮಯ ಅದು? ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಇನ್ನು ದಿನನಿತ್ಯವ ನಾಲ್ಕೂವರೆಗೆ ಪೂಜೆಗೆ ಬಂದವರು ಆರು ಗಂಟೆಗೆ ಪೂಜೆ ಮುಗಿಸ್ತೀವಿ.
ಹ್ಞೂ ಹಾಂ ಹಾಂ ತ್ರಿಕಾಲ ಪೂಜೆ ನಿರಂತರವಾಗಿ ನಡೀತಾ ಇದೆ ಎಂಟುನೂರು ವರ್ಷದ ಮೇಲೆ.
ನಿರಂತರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಪೂಜೆ ಮಾಡ್ತೀವಿ.
ಹಾಂ ಹಾಂ
ಮತ್ತು ಸಾಯಂಕಾಲ ಏಳುವರೆಯಿಂದ ಹಿಡಿದು ಎಂಟೂವರೆ ಒಂಬತ್ತು ಗಂಟೆ ತನಕ ಪೂಜೆ ಮುಗಿಸ್ತೀವಿ.
ಹಾಂ ಸಾಯಂಕಾಲ, ಮಧ್ಯಾಹ್ನ
ಸಾಯಂಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ಪೂಜೆ ಮುಗಿಸ್ತೀವಿ, ಮುಗಿಯುತ್ತೆ.
ಹನ್ನೆರಡರಿಂದ ಒಂದು ಗಂಟೆನಾ ಮುಗಿದೋಗಿರುತ್ತೆ. ಮತ್ತು ಭಕ್ತಾದಿಗಳು ಯಾವ ಸಮಯ ಬಂದ್ರೂ?
ಯಾವಾಗ ಬಂದರೂ ಇಲ್ಲಿ ಇದು ಮುಜರಾಯಿ ಇಲಾಖೆ ಎಲ್ಲ ಖಾಸಗಿ ಆಗಿರೋದ್ರಿಂದ ಯಾವಾಗ ಬಂದರೂ ನಾವು ಪೂಜೆ ಮಾಡಿಕೊಡ್ತೀವಿ.
ಹಾಂ ಹಾಂ
ಹಾಗಂದರೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಒಳಗೆ ಒಳಗೆ
ಒಂಬತ್ತು ಗಂಟೆ ಒಳಗೆ, ಬೆಳಗ್ಗೆ ಐದು ಗಂಟೆ ಮೇಲೆ, ಸಾಯಂಕಾಲ ಒಂಬತ್ತು ಗಂಟೆ ಒಳಗೆ.
ಐದು ಗಂಟೆ ಹಾಂ ಒಳಗೆ.
ಹಾಂ ಹಾಂ ಅಂದರೆ ಬಾಗಿಲಾಗಿದೆ ಅಂತ ವಾಪಸ್ ಹೋಗೋದೇನು ಬೇಡ,
ಏನಿಲ್ಲ, ನಮ್ಮ ಫೋನ್ ನಂಬರ್ ಇರುತ್ತೆ, ಫೋನ್ ಮಾಡಿದರೆ ಬಂದು ಅರ್ಚಕರಾಗಿ ಸಂಪರ್ಕ ಮಾಡಿದರೆ ನಾವು ಬಂದು ಪೂಜೆ ಮಾಡಿಕೊಡ್ತೀವಿ ಅವ್ರಿಗೆ, ಅನುಕೂಲ ಮಾಡಿ.
ಅರ್ಚಕರನ್ನ ಸಂಪರ್ಕ ಮಾಡಿದ್ರೆ ಪೂಜೆ ಮಾಡಿಕೊಡ್ತೀರಿ. ಜಾತ್ರೆ ಯಾವಾಗ ಆಗುತ್ತೆ ಸಿದ್ದರಾಮೇಶ್ವರ?
ಜಾತ್ರೆ ವಿಜಯದಶಮಿ ಸ್ಟಾರ್ಟ್ ಆಗುತ್ತಲ್ಲ, ಆವಾಗಲಿಂದ ಒಂಬತ್ತು ದಿವಸ ಆದಮೇಲೆ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಸೇಮು ದಸರಾ ಸಮಯ.
ಸಿ ಹಾಂ ಎರಡ್ನೂರಲ್ಲಿ ಫಸ್ಟ್ ಆಗುತ್ತೆ.
ಹಾಂ
ಆಮೇಲೆ ಇಲ್ಲಿ ಅದರಂತೆ ಅಲ್ಲಿ ಏನು ಉತ್ಸವಗಳಿದೆಯೋ ಅದೇ ಉತ್ಸವಗಳು ನಮ್ಮೂರಲ್ಲೂ ಸಹ ಮಾಡ್ತೀವಿ ನಾವು.
ಹಾಂ ಅಂದರೆ ಈ ನೆಡಮುಡಿ ಸೇವೆ ತುಂಬ ವಿಶೇಷವಾಗುತ್ತೆ.
ಹಾಂ, ವಿಶೇಷವಾಗಿ ಆಗುತ್ತೆ ಅದು. ಸ್ವಲ್ಪ ಎರಡೂ ಒಂದೇ ಸರಿನೇ ನಡುಮುಡೆ ಆಗ್ತಾಯಿದ್ದು.
ಹಾಂ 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 ಅಂದರೆ ಇಲ್ಲಿನ ಸ್ವಾಮಿ ಸಿದ್ದರಾಮೇಶ್ವರರು ಎಳ್ನೋಡ್ಗೆ ಹೋಗ್ತಾರೆ.
ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲೇ ಪ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಬಂದು ಅವರು ಬಂದು ಜೊತೆಯಲ್ಲಿ ಸಿದ್ದರಾಮೇಶ್ವರ ಬಂದು ಇಲ್ಲೇದೆಲ್ಲ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಂತರ ಎಳ್ನೋಡಿಗೆ ಅವರು ಅಲ್ಲಿಗೆ ಹೋಗ್ತಾರೆ, ಇಲ್ಲಿ ಇಲ್ಲಿ
ಹಾಂ ಮುಗಿಸ್ಕೊಂಡು ಅವ್ರನ್ನೂ ಕರ್ಕೊಂಬರ್ತಾರಾ? ಸಿದ್ದರಾಮೇಶ್ವರರು ಅಲ್ಲಿಂದ ಬರ್ತಾರೆ ಎಳ್ನೋಡಿಂದ. ಹ್ಞೂ ನಂತರ ವಾಪಸ್ ಹೋಗ್ತಾರೆ. ಅದೆಷ್ಟು ಒಂಬತ್ತು ದಿವಸ ನಡೆಯುತ್ತಾ ವಿಜಯದಶಮಿ?
ಒಟ್ಟು ಟೋಟಲ್ಲು ಅಲ್ಲಿ ಇಲ್ಲಿ ಸೇರಿಕೊಂಡು ಹದಿನಾಲ್ಕು ಹದಿನೈದು ದಿವಸ ನಡೆಯುತ್ತೆ.
ನಿರಂತರವಾಗಿ ಜಾತ್ರೆ ನಡೆಯುತ್ತೆ ಹದಿನೈದು ದಿನ.
ನಿರಂತರವಾಗಿ ಹದಿನೈದು ದಿವಸ ನಡೆಯುತ್ತೆ.
ಮತ್ತು ಇದು ಹನ್ನೆರಡು ವರ್ಷಕ್ಕೊಮ್ಮೆ ಜಾತ್ರೆ ಆಗುತ್ತಲ್ಲ ಎಳ್ನೋಡಲ್ಲಿ, ಆ ರೀತಿ ಇಲ್ಲಿ ಯಾವಾಗ ಆಗುತ್ತೆ?
ಅದು ಹ್ಞೂ ಇದು ಹಂಗೆ ಹನ್ನೆರಡು ವರ್ಷಕ್ಕೆ ಅಂತ ಏನು ಮಾಡಲ್ಲ.
ಹಾಂ
ಒಟ್ಟಿನಲ್ಲಿ ಜನ ಎಲ್ಲ ಸಹಕಾರ ಕೊಟ್ಟು ಯಾವಾಗ ಮಾಡ್ತಾರೋ ಅಪ್ಪಣೆ ಕೇಳಿ ಅನುಮತಿ ಕೊಟ್ಟಾಗ ಮಾಡ್ತೀವಿ ಜಾತ್ರೆ.
ಸ್ವಾಮಿ ಅಪ್ಪಣೆ ಕೇಳ್ತೀರಿ, ಅವರು ಒಪ್ಪಿಗೆ ಕೊಟ್ಟ ನಂತರ. ಈ ಕಡೆ ವರ್ಷ ಯಾವಾಗ ಆಗಿತ್ತು ಜಾತ್ರೆ?
ಈಗ ಇಪ್ಪತ್ತೈದು ವರ್ಷ ಆಗಿದೆ ಆಗಿ ಜಾತ್ರೆ ಆಗಿಲ್ಲ, ಅಪ್ಪಣೆ ಕೊಟ್ಟಿಲ್ಲ.
ಇನ್ನೂವರೆಗೂ ಜಾತ್ರೆನೇ ಮಾಡಿಲ್ಲ. ಅಂದರೆ ಇವರು ಅಪ್ಪಣೆ ಕೊಟ್ಟಿಲ್ಲ ಜಾ ಜಾತ್ರೆಗೆ.
ಹಾಂ, ಜಾತ್ರೆಗೆ
ಬಟ್ ಈ ನಿತ್ಯಾದಿ ಸೇವೆಗಳು ನಿರಂತರವಾಗಿ ನಡೀತಾ ಇದೆ.
ಎಲ್ಲ ನೆರವೇರ್ತಾ ಇರ್ತವೆ. ಅದು ಅಂದರೆ ಜಾಸ್ತಿ ಇದು ಹಣಕಾಸು ಎಲ್ಲ ಬೇಕಾಗುತ್ತೆ.
ಹಾಂ ಹಾಂ
ಆಮೇಲೆ ದೇವರು ಅಪ್ಪಣೆನೂ ಕೊಡಬೇಕು, ಜನ ಸಹಕಾರ ಮುಖ್ಯ ಅದಕ್ಕೆ ದೇಶಾದ್ಯಂತ.
ಹಾಂ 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 ಇನ್ನು ಲಕ್ಷ ದೀಪೋತ್ಸವ ಥರ ನಡೆಯುತ್ತಾ
ಹಾಂ, ಕಾರ್ತಿಕ ಮಾಸದಲ್ಲಿ ಲಕ್ಷ ಲಕ್ಷ ದೀಪೋತ್ಸವ ಅಂತಲೇ ಹಂಗೆ ಅದೇ ಥರನೇ ದೀಪ ಹಚ್ಚಿ ಉತ್ಸವ ಮಾಡ್ತೀವಿ.
ದೇವಸ್ಥಾನ ಸುತ್ತ?
ದೇವಸ್ಥಾನ ಸುತ್ತ ಅಲ್ಲಿ ಅಮ್ಮನ ದೇವ ಅಮ್ಮನವರ ದೇವಸ್ಥಾನ, ತೇರು ಮಂಟಪ ಎಲ್ಲ ದೀಪ ಹಚ್ಚುತ್ತೀವಿ.
Banashankaramma ನ ಹತ್ರ. ಹಾಂ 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 ಹಾಂ
ಹ್ಞೂ ಬನಶಂಕರಿ ಅಮ್ಮನವರನ್ನು ಸಹ ಉತ್ಸವಕ್ಕೆ ಹೊರಡಿಸ್ಕೊಂಡು ಬಂದು ಉತ್ಸವ ಮಾಡಿಕೊಂಡು ಲಕ್ಷ ದೀಪೋತ್ಸವ ಮಾಡ್ತೀವಿ.
ಹಾಂ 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 ಉತ್ಸವ ಆಗುತ್ತೆ.
ಉತ್ಸವ ಈಗ ಹೊಸದಾಗಿ ವಸತಿ ವಸತಿ ಸೊಗರ ಇದನ್ನು ನಮ್ಮ ನಿರ್ಮಾಣ ಮಾಡ್ತಾ ಇದ್ದೀವಿ.
ವಸತಿ ಗೃಹನಾ?
ವಸ ಹ್ಞೂ ಗೃಹ.
ಹಾಂ, ಎಲ್ಲಿ ಎಲ್ಲಿ ಮಾಡ್ತಿರೋದು ಅದು?
ಅದಕ್ಕೆ ಅಲ್ಲಿ ತೇರು ಮನೆ ಇದೆ ಊರ ಮುಂದೆ, ಆ ತೇರು ಮನೆ ಪಕ್ಕದಲ್ಲಿ ಮಾಡ್ತಾ ಇದ್ದೀವಿ.
ಹಾಂ, ಅದ್ರ ಪಕ್ಕನಾ? ಹಾಂ,
ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸಹಕಾರ ಕೊಟ್ಟರೆ ತನು ಮನದಿಂದ ನಾವು ಈಗ ಸರ್ಕಾರದಿಂದ ಯಾವುದೇನು ಸವಲತ್ತೇನು ತೊಗೊಂಡಿಲ್ಲ.
ತನು ಮನ ಧನ. ಹ್ಞೂ ಹಾಂ ಹಾಂ.
ಏನು ಬಕ್ ಹಾಂ ಅದೇ ಅದರ ಮೇಲೆ ನಾವು ಮಾಡ್ತಾ ಇರೋದು.
ಭಕ್ತಾದಿಗಳು ಏನು ಕೊಡ್ತಿದ್ದಾರೋ ಅದರಲ್ಲೇ ಮಾಡ್ತಿರೋದು. ಓಕೆ ಓಕೆ ಸಂಪರ್ಕ ಮಾಡೋ ನಂಬರ್ ಯಾವ್ದಾರು ಇದ್ದರೆ ಹೇಳ್ರಿ, mobile number.
Nine seven three one nine five eight six seven one.
ಕನ್ನಡದಲ್ಲಿ ಹೇಳೊಮ್ಮೆ.
ಒಂಬತ್ತು ಏಳು ಮೂರು ಒಂದು ಒಂಬತ್ತು ಐದು ಎಂಟು ಆರು ಏಳು ಒಂದು.
ಸರಿ ಸರಿ. ಹೃತ್ಪೂರ್ವಕ ಧನ್ಯವಾದಗಳು. ಶರಣು ಶರಣಾರ್ಥಿಗಳು ತಮಗೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages, a vacant modern kingdom for the taking. Now that I've been put through hell, I never got anyone's help. I had to do it all myself.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.